ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to my YouTube channel. ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬರ್ ಆಗಿ. ಹಾಗೆ ಹಸು ಮೇಲೆ ಯಾರೆಲ್ಲ ಪ್ರೀತಿ ಇಷ್ಟ ಇದ್ದೋ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಬ್ಬ ವ್ಯಕ್ತಿ ದೋಣಿಯನ್ನು ಸಾಗಿಸುವಾಗ ಸಗಣಿ ಹಸು ಹೋಗಿ ಸಗಣಿ ಇಕ್ಕತ್ತೆ. ಅವನು ತೊಳೆಯಕ್ಕಂತ ಹೋಗ್ತಾನೆ. ಹೋದಾಗ ಅದು ಹೊಳೆಯುತ್ತೆ. ಓ, ಇದು ಚಿನ್ನ, ಇದು ಚಿನ್ನ ಅಂತ ಹೇಳ್ಬಿಟ್ಟು ಥಿಂಕ್ ಮಾಡ್ತಾನೆ ಅವನು. ಓ, ಗೋಲ್ಡು, ಈ ಹಸು ಒಂದು ಗೋಲ್ಡನ್ನು ಸಗಣಿ ಇಕ್ಕಿದೆ ಅಂದ್ಬಿಟ್ಟು ಓಡ್ತಾನೆ. ಹಸು ಹಿಂದೆ ಓಡ್ತಾನೆ. ಹಸು ಎಲ್ಲಿ ಸಿಗುತ್ತಾ, ಮತ್ತೆ ಸಿಗುತ್ತಾ ಏನಾದರೂ ಅಂತೇಳಿ ಓಡಿ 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 ಫುಲ್ಲು ಓಡೋಗ್ತಾರೆ. ಹೋಗ್ತಾನೆ ಇರ್ತಾನೆ, ಹೋಗ್ತಾನೆ ಇರ್ತಾನೆ. ಅವನಿಗೆ ಸುಸ್ತಾಗೋಗ್ಬಿಡುತ್ತೆ. ಬಗ್ಗಿ ನೋಡ್ತಾನೆ, ಹಸು ಆ ಗುಹೆಯಲ್ಲಿ ಹೋಗಿದೆ, ಎಲ್ಲಾದರೂ ಏನಾದರೂ ಸಿಗುತ್ತಾ ಚಿನ್ನದ ಸಗಣಿ ಅಂತ ನೋಡ್ತಾನೆ. ಸಿಕ್ಕಲ್ಲ. ಹಸು ಹುಡುಕ್ತಾನೆ. ಆಮೇಲೆ ಯೋಚನೆ ಮಾಡಿಬಿಟ್ಟು ಮನೆಗೆ ಹೋಗ್ಬಿಟ್ಟು ಹೆಂಡ್ತಿಗೆ ಹೋಗಿ ಹೇಳ್ತಾನೆ. ಹೆಂಡ್ತಿ ಹೇಳ್ಬೇಕಾದ್ರೆ, ಅಲ್ಲಿ ಚಿನ್ನ ಸಗಣಿ ಇಡುವ ಹಸು ಇದೆ, ನನಗೆ ಚಿನ್ನ ಸಗಣಿ ಇಡುವ ಹಸು ಸಿಕ್ಕಿದೆ. ನಮ್ಮ ಸ್ನೇಹಿತರೊಟ್ಟಿಗೆಲ್ಲ ಚರ್ಚೆ ಮಾಡ್ತಾನೆ. ಬನ್ನಿ ಅಲ್ಲಿ ಹೋಗೋಣ, ಸಿಗಬಹುದು, ಇನ್ನೂ ಸಿಗ್ಬೋದು ಅಂತ ಯೋಚನೆ ಮಾಡಿ ಎಲ್ಲರೂ ಹೊರಡ್ತಾರೆ. ಹೊರಡ್ಬೇಕಾದ್ರೆ ಆ ಗುಹೆ ಹತ್ರ ಎಲ್ಲರೂ ಹೋಗಿ ಮಣ್ಣನ್ನು ತೆಗಿತಾರೆ. ಸಿಗಬಹುದು ಏನೋ ಇನ್ನೂ ಚಿನ್ನದ ಸಗಣಿ ಸಿಗಬಹುದು, ಸಿಗ್ಬೋದು ಅಂತ ಯೋಚನೆ ಮಾಡ್ತಾರೆ. ಅವಳ ಹೆಂಡ್ತಿ ಬರ್ತಾಳೆ. ಇಲ್ಲಿ ನಿಮ್ಮದು ಭ್ರಮೆಯಲ್ಲಿದ್ದೀರಾ, ನಿಮಗೆ ಸಿಗಲ್ಲ ಅಂತ ಹೇಳ್ತಾಳೆ ಹೆಂಡ್ತಿ. ಇವರು ತೆಗಿತಾ ಇರ್ತಾರೆ, ತೆಗಿತಾ ಇರ್ತಾರೆ, ತೆಗಿತಾ ಇರ್ತಾರೆ. ಅವಳು ಮತ್ತೆ ಒಂದ್ಸಲಿ ಹೇಳ್ಬಿಟ್ಟು ಹೋಗಿರ್ತಾಳೆ ಹೆಂಡ್ತಿ. ಇವರು ನೋಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಸಿಗಲ್ಲ. ಸಾಯಂಕಾಲ ಆದ್ರೂ ಮತ್ತೆ ರಿಟರ್ನ್ ಹೆಂಡ್ತಿ ಬರ್ತಾಳೆ. ಹೆಂಡ್ತಿ ಬಂದ್ಬಿಟ್ಟು ಹೇಳ್ತಾಳೆ, ಇಲ್ಲಿ ನಿಮಗೇನು ಸಿಗಲ್ಲ, ಬನ್ನಿ ಅಂತ. ನೆಕ್ಸ್ಟ್ ಪಾರ್ಟ್ ಬೇಕಿದ್ದರೆ ಕಮೆಂಟ್ ಮಾಡಿ, ಶೇರ್.